ಜನ ಸಾಮಾನ್ಯರು, ನಮ್ಮ ಎಲ್ಲ ಯುವಕರು ಕೂಡಿ ಶ್ರಾವಣ ಭಜನಾ ಕಾರ್ಯಕ್ರಮನ ಪ್ರತಿ ವರ್ಷದಂತನೂ ಈ ವರ್ಷನೂ ಕೂಡ ಒಂದು ತಿಂಗಳ ಪೂರ್ಣ ಅವಧಿ ಮುಗಿಸಿ ಇವತ್ತಿನ ಕಾರ್ಯಕ್ರಮಕ್ಕೆ ಒಂದು.
ಈ ಒಂದು ಭಜನಾ ಸಂಘದೊಳಗ ಸರ್ ಹಾರ್ಮೋನಿಯಂ ಮಾಸ್ಟರ್ ಮಂಜುನಾಥ್ ಮಡಿವಾಳರ,
ಹಾ ರೀ. ಇವ್ರನ್ರಿ ಇವ್ರು?
ಮಂಜುನಾಥ್ ಮಡಿವಾಳ ಇವ್ರು ಸರ್. ಅತ್ಯುತ್ತಮ ಗಾಯಕರು ಮೌಲಾ ಸಾಬ್ ನದಾಫ್, ಡಗ್ಗ ಮಾಸ್ತರ್ ಹನುಮಂತಪ್ಪ ಗುರುನಳ್ಳಿ, ಮತ್ತೆ ನಮ್ಮ ಇನ್ನೊಬ್ಬರ ಹಾಡುಗಾರರ ಚಂದ್ರಶೇಖರ ವಾಲಿಕರ್ ಸರ್.
ಹಾ ಸರ್.
ಅದೇ ರೀತಿ ಇನ್ನೊಬ್ರು ಗಾಯಕರು ರಮೇಶ್ ಅಡವಿ ಸರ್. ನಾವು ಹಿನ್ನೆಲೆ ಗಾಯಕರು ಸರ್. ಎಲ್ಲರೂ.
ಬಸವಣ್ಣ ಬಂದಾನ ಬಾಗಿಲಲ್ಲಿ ನಿಂತಾನ, ಬಸವಣ್ಣ ಬಂದಾನ ಬಾಗಿಲಲ್ಲಿ ನಿಂತಾನ, ಶರಣರೊಳಗ ಶರಣಾಗಿ ಹಾರಿ ಹೋಗ್ಯಾನ, ಹಾರಿ ಹೋಗ್ಯಾನ.
ತತ್ವಪದ ಅವು ಇವು ಎಲ್ಲ ಹಾಡ್ತೇವೆ. ಹಿಂದೆ ನಾವು 20 ವರ್ಷ ಹಿಂದ್ಗಡೆ ಭಜನೆ ಮಾಡುವಾಗ, ಅವಾಗ ನಾವು ಸಣ್ಣರಿದ್ದಾಗ ಅಲ್ಲಿ ಮರಗಮ್ಮ ಗುಡಿಯಾಗ ಮಾಡ್ತಿದ್ವಿ.
ಹ್ಮ್.
ಆ ಮಾಡುವಾಗ.
ಮರಗಮ್ಮ ದೇವಿಗೆ ಶರಣಾರ್ಥಿ ಹೇಳ್ತೇನೆ. ಯಾಕಂತಂದ್ರ ಕಾರಣಕರ್ತ ಆ ದೇವಿ ಮರಗಮ್ಮ ದೇವಿ.
ನಾ ಇವತ್ತೇನ್ ನೋಡಿದ್ನಿಲ್ಲ, ನೀವು ನಿಮ್ಮ ಸ್ನೇಹಿತರಿಗಾಗ್ಲಿ ನಿಮ್ ಸಂಘಟನೆ ಇದ್ದವ್ರಿಗಾಗ್ಲಿ ಬಹಳ ಸಹಕಾರ ಮಾಡಿದ್ರಿ. ಆ ಸಹಕಾರ ಅನ್ನೋದು ಐತಲ್ಲ, ಅಳಿಲು ಸೇವೆ ಇದ್ರು ಕೂಡ ಅದೊಂದು ಸಹಕಾರ ಅನ್ನೋದು ಇನ್ನೊಬ್ರಿಗೆ ನಾಲ್ಕು ಮಂದಿಗೆ ಸ್ಫೂರ್ತಿ ಕೊಡುತ್ತೆ. ಅಲ್ಲ, ಎಷ್ಟು ವರ್ಷದಿಂದ ನೀವು ಡಗ್ಗ ಕಲ್ತ್ರಿ, ಹೆಂಗ?
ನಾನು ಹಿಂಗಿದ್ದೆ ರೀ ನಮ್ಮ ಊರಾಗ.
ಹ್ಮ್. ಹ್ಮ್.
ಅವನಿಂದ ನಾ ಡಗ್ಗ ಬಾರ್ಸಕ್ ಕಲ್ತೇನೆ ಸರ್.
ಹ್ಮ್. ಅಲ್ಲ, ಈ ಡಗ್ಗ ಬಾರಿಸ್ಬೇಕಂದ್ರ ಬಹಳ ಶಕ್ತಿ ಬೇಕ, ಶಕ್ತಿ ಹಾಕ್ಬೇಕ. ನಿಮ್ಮ ಶಕ್ತಿ ಹಿಂದಿರುವಂತ ರಹಸ್ಯ ಏನ್ರಿ ಅದು?
ಎಲ್ಲರೂ ಹೇಳಿದ್ರು ಸ್ವಾಮಿಯರೇ ಬೆನ್ನೆಲುಬು, ಸ್ವಾಮಿಯರೇ ಇದು ಅಂತ ಎಲ್ಲಾ ಹೇಳಿದ್ರ. ನಾನು ಅನ್ನೋದಕ್ಕಿಂತ ನನ್ನ ಹಿಂದನ ಆಂಜನೇಯ ಅದಾನ ಅನ್ನೋದಕ್ಕೆ ಯಾವತ್ತೂ ನಾ ಮರೆಯಂಗಿಲ್ಲ. ಆ ನಂತರ ಅದೇ ರೀತಿ.
ನಮಸ್ಕಾರಿಪ್ಪ ಎಲ್ಲ ಮಂದಿಗೆ, ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೇನಿ. ಇವತ್ತು ನಾವು ಹುಬ್ಬಳ್ಳಿಯ ಬಿಡ್ನಾಳ್ ಗ್ರಾಮಕ್ಕೆ ಬಂದೇವಿ. ಯಾಕ್ರಿಪ್ಪ ಅಂತಂದ್ರೆ ಶ್ರಾವಣ ಮಾಸದ ನಿಮಿತ್ತ ಭಜನಾ ಕಾರ್ಯಕ್ರಮ ಮಾಡ್ತಾರಂತ, ಮಸ್ತಾಗಿ ಮಾಡ್ತಾರಂತ. ನೋಡುಂಬರ್ರಿ, ಅಲ್ಲಿರುವಂತ ಗ್ರಾಮಸ್ಥರು ಏನ್ ಮಾತಾಡ್ತಾರ, ಭಜನಾ ಕಾರ್ಯಕ್ರಮದ ಸದಸ್ಯರು ಏನೇನ್ ಹೇಳ್ತಾರಂತ ಕೇಳೋಣ. ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ.
बोलो आंजनेय स्वामी महाराज की, बोलो आंजनेय स्वामी महाराज की, सदगुरु श्री सिद्धारूढ़ स्वामी महाराज की, सदगुरु गुरुनाथ स्वामी महाराज की, सकल साधु संत महाराज की
ಜಗದ್ಗುರು ಬಸವೇಶ್ವರ ಮಹಾರಾಜ್ ಕಿ.
ಜೈ.
ನಮಸ್ತೆ ಅಣ್ಣಾರೇ.
ನಮಸ್ಕಾರ.
ನಮಸ್ತೆ. ಯಾವ ರೀತಿ ನೀವು ಇದು ಮಾಡಿದ್ರಿ, ಭಜನಾ ಕಾರ್ಯಕ್ರಮ ಯಾವ ರೀತಿ ತಯಾರಿಗಳನ್ನ ಮಾಡ್ಕೊಂಡ್ರಿ, ಹೆಂಗ ನಿಮ್ದ ಹೆಂಗ ಅನಸ್ತ ಈ ಕಾರ್ಯಕ್ರಮ ನಿಮ್ಗ?
ಏನು ಇಲ್ಲ, ನಮ್ಮ ಬಿಡ್ನಾಳ್ ಗ್ರಾಮ ಅನ್ನುವಂತ ಹುಬ್ಬಳ್ಳಿ ಒಳಗೆ ಹೆಸರಾದಂತ ಒಂದು ಗ್ರಾಮ. ಯಾವುದೇ ತರಹದ ಕಾರ್ಯಕ್ರಮ ಆಗ್ಲಿ, ಹಬ್ಬ ಹರಿದಿನ ಆಗಲಿ ಭಾವೈಕ್ಯತೆಯಿಂದ ನಡೆಸುವಂತ ನಮ್ಮ ಬಿಡ್ನಾಳ್ ಗ್ರಾಮ. ಅದೇ ತರ ಇದು ಶ್ರಾವಣ ಮಾಸ ತಿಂಗಳಂತಂದ್ರೆ ಏನ್ರಪ್ಪ ಇದೆ, ಈ ಭಾವೈಕ್ಯತೆಯಿಂದನೇ ಇದನ್ನು ಎಲ್ಲರೂ ಕೂಡಿ ಎಲ್ಲಾ ನಮ್ಮ ಜನ ಸಾಮಾನ್ಯರು, ನಮ್ಮ ಎಲ್ಲಾ ಯುವಕರು ಕೂಡಿ ಶ್ರಾವಣ ಭಜನಾ ಕಾರ್ಯಕ್ರಮನ ಪ್ರತಿ ವರ್ಷದಂತನೂ ಈ ವರ್ಷನೂ ಕೂಡ ಒಂದು ತಿಂಗಳ ಪೂರ್ಣ ಅವಧಿ ಮುಗಿಸಿ ಇವತ್ತಿನ ಕಾರ್ಯಕ್ರಮಕ್ಕೆ ಒಂದು ಇದನ್ನ ಯಶಸ್ವಿಯಾಗಿ ಇದನ್ನ ಮುಗಿಸಿ ನಾವು ಇವತ್ತಿನ ಕಾರ್ಯಕ್ರಮಕ್ಕೆ ಒಂದು ಅಲ್ಪ ವಿರಾಮ ಕೊಟ್ಟ.
ವಿರಾಮ ಕೊಟ್ರಿ. ಯಾವ್ಯಾವ ತರ ನಿಮ್ಮ ಏನ್ರಿಪ್ಪ ಇವೆಲ್ಲ ನೀವು ಎಲ್ಲಾ ಸೇರಿ ಮಾಡಿರಿ. ಪ್ರತಿ ವರ್ಷನೂ ಚೆನ್ನಾಗ್ ಹಾಕೊಂಡ್ ಬರತೈತಿ, ಇಂಪ್ರೂವ್ಮೆಂಟ್ ಆಗತ್ತಿ. ಹೆಂಗ್ ಅನ್ಸುತ್ತೆ ನಿಮ್ಗೆ, ಹೆಂಗ್ ಖುಷಿ ಅನ್ಸುತ್ತೆ?
ಬಾಳ ಅಂದ್ರ ಬಾಳ ಬಾಳ ಖುಷಿ ಯಾಕಂದ್ರ ಹೋದ ವರ್ಷಕ್ಕಿಂತ ಈ ವರ್ಷ ಮತ್ತ ಹೆಚ್ಚಿನ ಖುಷಿ. ಇದರಂಗ ನಮಗ್ ಇನ್ನೂ ಇನ್ನೂ ಇದಕ್ಕಿಂತ ಹೆಚ್ಚಿನ ಖುಷಿ ಆಗುವಂಗ ನಾವು ಈ ಕಾರ್ಯಕ್ರಮ ನಡ್ಸ್ಕೊಂಡನ ಹೋಗ್ತೀವಿ. ಎಲ್ಲಾ ಯುವಕರು ನಮಗ್ ಸಾಥ್ ಕೊಡ್ತಾ ಇದ್ದಾರೆ, ಎಲ್ಲಾರು ಎಲ್ಲಾ ತರದಿಂದನೂ ಸಾಥ್ ಕೊಟ್ಟಾರ. ಇದೇ ತರ ಮುಂದನು ನಮ್ಗೆ ಹಿಂಗ್ ಸಾಥ್ ಕೊಟ್ರೆ ಇನ್ನೂ ಹೆಚ್ಚಿನದಾಗಿ ಇದನ್ನ ಭಜನಾ ಕಾರ್ಯಕ್ರಮ ಬೆಳೆಸ್ಕೊಂಡ್ ಹೋಗ್ತೀವಿ, ಶ್ರಾವಣ ಮಾಸ ಚಂದಾಗಿ ನಡ್ಸ್ಕೊಂಡ್ ಹೋಗ್ತೀವಿ ಅಂತ ಹೇಳಿ ಈ ಟೈಮ್ದಲ್ಲಿ ಹೇಳ್ತೇವೆ.
ಎಷ್ಟನೇ ವರ್ಷ ಆಯ್ತು ಸರ್ ಇದು ಮಾಡಾತಿ ನೀವು ಭಜನಾ ಕಾರ್ಯಕ್ರಮ?
ನಾವು ನೋಡ್ರಿ, ಶ್ರಾವಣ ಮಾಸ ನಾವು ನಮ್ಮ ತಿಳುವಳಿಕೆ ಇದ್ದಾಗಿಂದನು ಶ್ರಾವಣ ಮಾಸ ಭಜನೆ ಕಾರ್ಯಕ್ರಮವನ್ನ ಹೆಚ್ಚು ಕಡಿಮೆ 25ರಿಂದ 30 ವರ್ಷದಿಂದ ನಾವು ಭಜನಾದೊಳಗೆ ಸಣ್ಣ ಮಕ್ಕಳು ಇದ್ದಾಗಿಂದ ನಾವು ಇಲ್ಲೇ ಅದಾವಿ. ಅದೇ ತರ ಈಗ ನಮ್ಗ ಹೆಚ್ಚು ಕಡಿಮೆ 50ರ ಆಸ್ಪಾಸ್ನಾಗ ಅದ. ಈಗನು ಈಗ ಚಾಲ್ತಿ ಒಳಗೆ ಐತ್ರಿ ನಮ್ಮ ಭಜನೆ.
ಒಳ್ಳೇದಾಗ್ಲಿ, ಇದೇ ರೀತಿ ನಿಮ್ಮ ಸಂಘಟನೆ ಹಿಂಗ ಮುಂದುವರಿಲಿ, ಹೆಚ್ಚಿನ ಕಾರ್ಯಕ್ರಮ ಇನ್ನೂ ವಿಜೃಂಭಣೆಯಿಂದ ಆಗ್ಲಿ ಪ್ರತಿ ವರ್ಷ ಅಂತೇಳಿ ನಮ್ಮ ಕಡೆಯಿಂದ ಹಾರೈಸ್ತೀವಿ. ಅದೇ ರೀತಿ ಇನ್ನೊಬ್ರು ಅಣ್ಣಾರ್ ಇದಾರ, ಅವ್ರ ಏನ್ ಮಾತಾಡ್ತಾರಂತ ಕೇಳೋಣ ಬರ್ರಿ.
ಸತಿಪತಿ ಇಬ್ಬರು ಮಡಿ ಉಡಿಲಿಂದ ಗುಡಿಗೆ ಬಂದಾರ. ಹುಲಗುರ ಕಾದರ ಲಿಂಗನ ದರ್ಶನ ಕಂಡು ಹೊರಟಾರ. ಸತಿಪತಿ ಇಬ್ಬರು ಮಡಿ.
ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಮೊಹಮ್ಮದ್ ಸಾಬ್ ನದಾಫ್ ಅಂತೇಳಿ.
ಹಾ, ಯಾವ ರೀತಿ ಕಾರ್ಯಕ್ರಮಗಳನ್ನ ನೀವು ಪ್ರಾರಂಭ ಮಾಡ್ಕೊಂಡ್ರಿ? ಇಲ್ಲಿ ಯಾರ್ಯಾರು ಏನೇನ ನಿಮ್ಮ ಇದು ವಹಿಸ್ಕೊಂತೀರಿ, ಏನ್ ವಹಿಸ್ಕೊಂತೀರಿ ಕೆಲಸ ವಹಿಸ್ಕೊಂತೀರಿ?
ನೋಡ್ರಿ, ಇಲ್ಲೇ ನಮ್ಮ ಬಿಡ್ಡಾ ಗ್ರಾಮದೊಳಗ ಯಾವುದೇ ಒಂದು ಕಾರ್ಯಕ್ರಮ ಇರ್ಬೋದು, ಜಯಂತಿ ಇರ್ಬೋದು, ಉತ್ಸವ ಇರ್ಬೋದು, ಒಂದು ಭಾವೈಕ್ಯತೆಯ ಹಬ್ಬ ಇರ್ಬೋದು, ಅನೇಕ ಒಂದು ಫಂಕ್ಷನ್ ಒಳಗ, ಒಂದು ಸಮಯ ಸಭೆ ಸಮಾರಂಭ ಒಳಗ ಜಾತಿ ಮತ ಭೇದ ಮರೆತು ನಾವೆಲ್ಲರೂ ಅಣ್ಣತಮ್ಮರು ಒಂದೇ ಭಾವನೆ ಅನ್ನೋ ಒಂದು ದೃಷ್ಟಿಯಿಂದ ನಾವು ಅವ್ರಿಗೆ ಸಾಥ್ ಕೊಡ್ತೀವಿ, ಅವ್ರು ನಮಗ್ ಸಾಥ್ ಕೊಡ್ತಾರೆ ಸರ್. ಎಲ್ಲಾ ಕಾರ್ಯಕ್ರಮದೊಳಗೂ ಅವ್ರು ನಮ್ಗ ಭಾಗಿಯಾಗ್ತಾರೆ. ನಾವು ಅದೇ ಸಹಿತ ಎಲ್ಲಾ ಕಾರ್ಯಕ್ರಮದೊಳಗೂ ನಾವು ಭಾಗಿಯಾಗಿ ಇಂಥ ಒಂದು ಈ ಒಂದು ಇದರಿಂದ ಹೇಳ್ಬೇಕಂದ್ರೆ ಸರ್, ಹಳೆ ಬೇರು ಹೊಸ ಚಿಗುರು ಅನ್ನುವಂಥದ್ದು ನಮ್ಮ ಹಿರಿಯರು ಸಹಿತ ಹಾಕಿಕೊಟ್ಟಿದ್ದಾರೆ. ಅವ್ರದ್ದು ಹಳೆ ಬೇರು ಒಂದು ಹೊಸ ಚಿಗುರು. ಈಗ ನಾವು ಆದ್ರೂ ಹಳೆ ಬೇರು, ಇನ್ ಮುಂದೆ ಬರುವಂತ ಹೊಸ ಚಿಗುರು ಇದೇ ತರ ಇಲ್ಲಿ ಬಿಡ್ನಾದೊಳಗೆ ನಡೀಲಿ, ನಡೀತದ, ನಡ್ಸ್ಕೊಂಡ್ ಹೋಗ್ತಾರ ಅನ್ನೋ ವಿಶ್ವಾಸ ನಮ್ಗಿದೆ ಸರ್. ಎಲ್ಲರೂ ಅಣ್ಣತಮ್ಮರ ಭಾವನೆಯಿಂದ ನಾವು ನಡ್ಕೊಂಡು ಹೋಗ್ತೀವಿ. ಈ ಕಾರ್ಯಕ್ರಮ ಅಂತಂದ್ರೆ ನಮಗ್ ಬಹಳ ಖುಷಿ ಸರ್.
ಈ ನಿಮ್ಮ ಸಂಘಟನೆ ಒಳಗ ಏನೈತಲ್ಲ, ಇದ್ರೊಳಗ ಹಾರ್ಮೋನಿಯಂ ಮಾಸ್ತರ್ ಯಾರು, ಡಗ್ಗ ಮಾಸ್ತರ್ ಯಾರು, ಗಾಯಕರು ಯಾರು?
ಹಾ, ಹೇಳ್ತಾರೆ. ಈಗ ನಮ್ಮ ಈ ಒಂದು ಭಜನಾ ಸಂಘದೊಳಗ ಸರ್, ಹಾರ್ಮೋನಿಯಂ ಮಾಸ್ಟರ್ ಮಂಜುನಾಥ್ ಮಡಿವಾಳರ,
ಹಾ ರೀ, ಇವ್ರನ್ರಿ ಇವ್ರು?
ಮಂಜುನಾಥ್ ಮಡಿವಾಳ ಇವ್ರು ಸರ್. ಅತ್ಯುತ್ತಮ ಗಾಯಕರು ಮೌಲಾ ಸಾಬ್ ನದಾಫ್, ಡಗ್ಗ ಮಾಸ್ತರ್ ಹನುಮಂತಪ್ಪ ಗುರುನಳ್ಳಿ, ಮತ್ತೆ ನಮ್ಮ ಇನ್ನೊಬ್ಬರ ಹಾಡುಗಾರರ ಚಂದ್ರಶೇಖರ ವಾಲಿಕರ್ ಸರ್.
ಹಾ ಸರ್.
ಅದೇ ರೀತಿ ಇನ್ನೊಬ್ರು ಗಾಯಕರು ರಮೇಶ್ ಅಡವಿ ಸರ್. ನಾವು ಹಿನ್ನೆಲೆ ಗಾಯಕರು ಸರ್. ಎಲ್ಲರೂ ಕೂಡ್ಕೊಂಡು ನಾವು ಅವ್ರಿಗೆ ಸಾಥ್ ಕೊಟ್ಟ, ಅದೇ ರೀತಿ ಯಲ್ಲಪ್ಪ ಅವರು ಕಳೆದ ಸುಮಾರು ವರ್ಷಗಳಿಂದ ಹಿನ್ನೆಲೆ ಗಾಯಕರಾಗಿ ಬಂದಿದ್ದಾರೆ ನಮ್ಗೆ. ಈ ರೀತಿಯಾಗಿ ನಾವು ಒಂದು ಫಂಕ್ಷನ್ ಅನ್ನ ಚಾಚು ತಪ್ಪದೆ ಈ ಒಂದು ಹನುಮಂತವ್ರ ಗುಡಿ ಇರ್ಬೋದ್ರಿ, ಮೊದಲು ಮರ್ಗಮ್ಮನ ಗುಡಿ ಮಾಡ್ತಿದ್ವಿ. ಒಟ್ಟ ನಾವು ಸಣ್ಣಂದಿರ್ತನ ಇಲ್ಲಿವರೆಗೂ ಸಹ ನಾವು ಒಂದು ಈ ಕಾರ್ಯಕ್ರಮವನ್ನು ಒಂದು ಅಚ್ಚುಕಟ್ಟು ರೀತಿಯಲ್ಲಿ ಭಾವೈಕ್ಯತಾ ಭಾವನೆಯಿಂದ ನಾವು ಆಚರಿಸ್ಕೊಂಡು ಬಂದಿದ್ದೇವೆ ಸರ್. ಅದೇ ರೀತಿ ಗ್ರಾಮಸ್ಥರು ಸಹ ನಮ್ಗ ಅತ್ಯಂತ ಉತ್ತಮವಾಗಿ ಸಹಕಾರ ನೀಡಿ ನಮಗ ಒಂದು ಏನಪ್ಪ ಅಂತಂದ್ರೆ ಸಹಬಾಳ್ವೆ ಆಶೀರ್ವಾದ ಅವ್ರದ್ದು ಐತ್ರಿ ಸರ್ ನಮ್ಗೆ. ಆದ ನಂತರ ಈ ನಮ್ಮ ಗುಡಿ ಸರ, ಸ್ವಾಮಿಯರ್ ಸರ್, ಅವ್ರದ್ದು ಈ ಎಲ್ಲಾ ಭಜನಿಗೆ ಸರ ಒಂದ್ ಮಾತು ಹೇಳ್ಬೇಕಂದ್ರೆ ಸ್ವಾಮಿಯರ ಈ ಎಲ್ಲಾ ಭಜನಿ ಉಸ್ತುವಾರಿ ಅವರ ಸರ್, ಅವರ ಸರ್.
ಇವ್ರನ್ರಿ?
ಎಲ್ಲಾ ಕಾರ್ಯಕ್ರಮಕ್ಕೂ ಪ್ರೋತ್ಸಾಹ ಕೊಟ್ಟು ಅಚ್ಚುಕಟ್ಟಾಗಿ ಮೆಸೇಜ್ ಅನ್ನ ಹಾಕಿ ಎಲ್ಲರೂ ಕೂಡೋದು ಮಾಡುವಂತಾರೆ ನಮ್ಮ ಸ್ವಾಮಿಯವರು ಗುರುಗಳ ಕೆಲಸ ಮಾಡ್ತಿದ್ದಾರೆ ಸರ್.
ಅವರ ಸೇವೆ ಹಿಂಗೆ ಮುಂದುವರಿಲ್ರಿ ಎಲ್ಲಾ ಕಾಲದಾಗ.
ಏ ಸರ್, ಅವ್ರ ಸೇವೆ ಇನ್ನೂ 100 ವರ್ಷಗಳ ತನಕ ಅವ್ರ ಸೇವೆ ಮುಂದುವರಿಲಿ ಸರ್. ಅವ್ರಿಗೆ ಹನುಮಂತ ದೇವರು, ಮರಗಮ್ಮ ತಾಯಿ, ಈ ಎಲ್ಲಾರು ಬಸವೇಶ್ವರ ಇವರೆಲ್ಲರೂ ಆಶೀರ್ವಾದ ಅವ್ರ ಮೇಲೆ ಇರ್ಲಿ ಸರ್. ಅವ್ರ ಕೃಪೆ ನಮ್ಮ ಮೇಲೆ ಇರ್ಲಿ ಅಂತ ತಿಳ್ಕೊಂಡೆ ಈ ಕಾರ್ಯಕ್ರಮವನ್ನು ನಾವು
ನಮ್ಮ ಹಾರ್ಮೋನಿಯಂ ಮಾಸ್ತರ್ ಏನ್ ಮಾತಾಡ್ತಾರ ಕೇಳೋಣ ಬರ್ರಿ.
ಶಿಶುನಾಳದಾಗಿನ ಅಕ್ಕ ತಂಗ್ಯಾರು ಎಲ್ಲಾರು ಕೂಡ್ಯಾರ. ಮಗುವಿಗೆ ಹೆಸರ ಇಡಲಕ ತೊಟ್ಟಿಲ ಶೃಂಗಾರ ಮಾಡ್ಯಾರ.
ನಮಸ್ತೆ ಗುರುಗಳೇ, ನಿಮ್ಮ ಪೂರ್ತಿ ಹೆಸರು ಮಂಜುನಾಥ್ ಮಡಿವಾಳರ್ ನಮ್ಗೆ ಗೊತ್ತೈತಿ.
ನಮಸ್ಕಾರ.
ಈಗ ನೀವು ಯಾವ ತರ ಕಾರ್ಯಕ್ರಮ ಮಾಡಿದ್ರಿ, ನಿಮ್ಮ ಅದ್ರೊಳಗ ನಿಮ್ಮ ಪಾತ್ರ ಏನಿತ್ತು?
ನಮ್ಮ ಪಾತ್ರ ಅನ್ನೋದಕ್ಕಿಂತ ಇದು ನಮ್ಮ ಗುರುಗಳು, ಆಮೇಲೆ ನಮ್ಮ ಪೂರ ನಮ್ಮ ಟೀಮ್, ನಮ್ದು ಒಬ್ಬರ ಕೈಯಿಂದ ಮಾಡ್ಲಕ್ಕ ಸಾಧ್ಯ ಇಲ್ಲ. ಆದ ಕಾರಣ ಎಲ್ಲರೂ ನಾವು ಟೀಮ್ ವರ್ಕ್ ಆಗಿ ಪ್ರತಿಯೊಬ್ರು, ನಾನು ಹಾರ್ಮೋನಿಯಂ ಬರ್ಸಿದ್ರೆ ಇವರು ಡಗ್ಗ ಬರ್ಸ್ತಾರ, ತಪ್ಪಡಿ ಬರ್ಸ್ತಾರ, ಆಮೇಲೆ ಮತ್ತೆ ತಾಳ ಹಾಕ್ತಾರ, ಹಿನ್ನೆಲೆ ಗಾಯಕರ ಅದಾರ, ಚಲೋ ಚಲೋ ಗಾಯನ ಹಾಕ್ತೀವಿ. ಸತತ ಒಂದು ತಿಂಗಳ ಕಾಲ ನಾವು ಈ ಶ್ರಾವಣ ಮಾಸದಲ್ಲಿ ಪ್ರತಿದಿನಾನು ರಾತ್ರಿ 11 ಗಂಟೆ ಅಲ್ಲಿ 12 ಗಂಟೆಯಲ್ಲಿ ಅಲ್ಲಿ ತನಕ ನಾವು ಭಜನಾ ಕಾರ್ಯಕ್ರಮನ ನಡೆಸ್ತಾ ಇದ್ವಿ. ಇವರು ಮೂಲತಃ ಇವರು ಮೌಲಾ ಸಾಬ್ ನದಾಫ್ ಅಂತ, ಇವರು ಮುರುಕಣ್ಣ ನದಾಫ್ ಅಂತ ಹೇಳಿ, ಇವರು ಮೂಲತಃ ಮುಸ್ಲಿಂ ಧರ್ಮದವ್ರು ಇರ್ಬೋದು. ಆದ್ರೆ ನಮ್ಮ ಭಜನೆಗೆ ಅತ್ಯಂತ ಅವಶ್ಯಕತೆವಾದಂತ ವ್ಯಕ್ತಿಗಳು ಇವರು. ಅತ್ಯಂತ ಅವಶ್ಯಕತೆವಾಗಿ ಇವರು ಯಾವುದೇ ಜಾತಿ ಮತ ಭೇದ ಅನ್ನೋದು ನಮ್ಮ ಕಡೆಯಲ್ಲಿ ಇಲ್ಲ, ಅವ್ರ ಕಡೆನೂ ಇಲ್ಲ. ಅವರ ಇದರಲ್ಲಿ ನಾವು ಹೋಗ್ತೀವಿ, ನಮ್ಮಲ್ಲಿ ಇದ್ರಲ್ಲಿ ಅವ್ರು ಬರ್ತಿರ್ತಾರ. ಹಿಂಗಾಗಿ ನಾವು ಎಲ್ಲರೂ ಇಲ್ಲಿ ಅಣ್ಣ ತಮ್ಮರಾಗೇ ಇರ್ತೀವಿ, ಮುಂದೆ ಹಿಂಗೆ ಇರ್ತೀವಿ. ಇದಕ್ಕೆ ಮೇನ್ ಸ್ಫೂರ್ತಿ ಅಂದ್ರೆ ನಮ್ಮ ಗುರುಗಳು, ನಮ್ಮ ಬಸವಣ್ಣಯ್ಯ ಗುರುಗಳು ಅಂತ ಹೇಳಿ ಅವ್ರ ಮೇಲ ಇದಕ್ಕೆ ಸ್ಥಾಪನಾ ಅಂದ್ರ ಪ್ರತಿಯೊಬ್ಬರಿಗೂ ಕರೆಯೋದು, ಆಮೇಲೆ ಇಲ್ಲಿ ಮಾಡುವಂತ ವ್ಯವಸ್ಥೆ ಅಲ್ಲಿ ರಾತ್ರಿ ಅವ್ರದ್ದು ಎಷ್ಟು ಬೆಳಗ್ಗೆ 4 ಗಂಟೆಗೆ ಪೂಜೆ ಇರ್ತಾವ, ಆದ್ರೂ ಅವನ್ನೆಲ್ಲ ಸೈಡ್ ಸರಿಸಿಟ್ಟು ಇದನ್ನ ನಮಗ ಈ ಭಜನಾ ಕಾರ್ಯಕ್ರಮಕ್ಕ ಅತ್ಯಂತ ಹಿಂದ ನಮ್ಮ ಬೆನ್ನೆಲುಬನ ಅಂತ ಹೇಳ್ಬೋದು. ಅವ್ರಿಗೆ ನಾವು ಅತ್ಯಂತ ಧನ್ಯವಾದನ ಹೇಳಕ್ಕೆ ಬಯಸ್ತೀವಿ.
ಓಕೆ, ನೀವು ಈ ಭಜನಾ ಕಾರ್ಯಕ್ರಮ ಮಾಡಿದ್ರಿ, ಯಾವ ರೀತಿ ಗೀತೆಗಳಿರ್ತಾವ? ಭಕ್ತಿ ಗೀತೆಗಳಿರ್ತಾವ, ಜಾನಪದ ಗೀತೆಗಳಿರ್ತಾವ, ಯಾವ ರೀತಿ ಗೀತೆಗಳು ನೀವು ಆಯ್ಕೆ
ಇದ್ರೊಳಗ ಭಕ್ತಿ ಗೀತೆನ ಬಾಳ ಬರ್ತಾವ್ರಿ. ಬಾಳ ಅಂದ್ರ ಶಿಶುನಾಳ ಶರೀಫ್ ಆಗಿರು, ಕನಕದಾಸರು, ಆಮೇಲೆ ನಮ್ಮ ಬಸವೇಶ್ವರರು, ಆಮೇಲೆ ನಾಗಲಿಂಗಾಚಾರ್ಯರು, ಒಟ್ಟ ಪ್ರತಿಯೊಬ್ರು ಒಟ್ಟ ಸಿದ್ಧಾರೂಢರಲ್ಲಿ ನಮ್ಮ ಜಗತ್ ಈ ನಮ್ಮ ಸಾರ್ವಜನಿಕ ಒಟ್ಟ ಎಷ್ಟು ಜನ ಅದಾರಲ್ಲ ಎಲ್ರ ಮೇಲೂ ನಾವು ಪದ ಹಾಡ್ತೀವಿ. ಸಾಧು ಸಂತರಲ್ಲಿ ಇದಾಗಲಿ.
ನಿಮ್ಗ ಯಾವ್ದಾದ್ರು ಒಂದ್ ಲೈನ್ ಹಾಡ್ಬೋದ್ರಿ, ಒಂದ ಲೈನ್ ಹಾಡ್ರಿ. ನಿಮ್ಗ ಬಹಳ ಇಷ್ಟವಾದಂತ ಭಕ್ತಿ ಗೀತೆ ಆಗ್ಲಿ, ಜಾನಪದ ಗೀತೆ ಆಗ್ಲಿ, ನಮ್ಮ ಪ್ರೇಕ್ಷಕರ ಪರವಾಗಿ ನಿಮಗೆ ಒಂದು ಗೀತೆಯನ್ನು ಹಾಡ್ರಿ ಒಂದು.
ಬಸವಣ್ಣ ಬಂದಾನ ಬಾಗಿಲಲ್ಲಿ ನಿಂತಾನ, ಬಸವಣ್ಣ ಬಂದಾನ ಬಾಗಿಲಲ್ಲಿ ನಿಂತಾನ, ಶರಣರೊಳಗ ಶರಣಾಗಿ ಹಾರಿ ಹೋಗ್ಯಾನ, ಹಾರಿ ಹೋಗ್ಯಾನ.
ಧನ್ಯವಾದಗಳು ನಿಮ್ಗೆ.
ಆಗಿನ ಅಕ್ಕ ತಂಗ್ಯಾರು ಎಲ್ಲಾರು ಕೂಡ್ಯಾರ. ಮಗುವಿಗೆ ಹೆಸರ ಇಡಲಕ ತೊಟ್ಟಿಲ.
ನಮಸ್ಕಾರ ಗುರುಗಳೇ, ನಿಮ್ಮ ಹೆಸರು?
ನಮಸ್ಕಾರ, ರಮೇಶ್ ಅಡಿ.
ಯಾವ ರೀತಿ ಖುಷಿ ಆಗ್ತಿದೆ ನೀವು ಹಾಡೋದ್ ನೋಡಿ? ನಾವು ಬಹಳ ಖುಷಿ ಆದ್ವಿ. ಯಾಕಂದ್ರ ನಾವು ಲಾಸ್ಟ್ ಟೈಮ್ ಬಂದಿದ್ದೆ, ನೀವೆಲ್ಲಾ ಹಾಡೋದ್ ನೋಡಿ ಬಹಳ ಖುಷಿ ಆತ್, ನಂಗೆ ಹೆಮ್ಮೆ ಆತ್. ಇಂತ ಒಂದು ಕಾರ್ಯಕ್ರಮ ನಾವು ಪಾಲ್ಗೊಂಡೇವಲ್ಲ, ಒಂಥರ ನಮ್ಗೆ ಹೆಮ್ಮೆ ವಿಷಯ. ನೀವು ಯಾವ್ಯಾವ ಈಗ ಹಾಡ್ ಅಂತಂತ ಜಾನಪದ ಗೀತೆ ಆಗ್ಲಿ, ಭಕ್ತಿ ಗೀತೆ ಆಗ್ಲಿ, ಕೆಲವೊಂದು ನಾನು ಇದು ನೋಡಿದೆ, ಯಾವುದೇ ರೀತಿಯಾದಂತ ನೋಟ್ಸ್ ಇಲ್ಲ, ಏನಿಲ್ಲ, ನೆನಪಿಟ್ಕೊಂಡು ಅಷ್ಟು ಇದು ಮಾಡ್ಕೊಂಡು ಹಾಡ್ತಿರಲ್ಲ. ಯಾವ ರೀತಿ ನಿಮ್ಗೆ ಹೆಂಗ ನೀವು ಪ್ರಿಪೇರ್ ಮಾಡಿದ್ರಿ, ಏನ್ ಕತೆ ಅಂತ ಹೇಳ್ಬೋದಾ?
ನಾವು ತತ್ವಪದ ಅವು ಇವೆಲ್ಲ ಹಾಡ್ತೇವಿ. ಹಿಂದೆ ನಾವು 20 ವರ್ಷ ಹಿಂದ್ಗಡೆ ಭಜನೆ ಮಾಡುವಾಗ, ಅವಾಗ ನಾವು ಸಣ್ಣರಿದ್ದಾಗ ಅಲ್ಲಿ ಮರಗಮ್ಮ ಗುಡಿಯಾಗ ಮಾಡ್ತಿದ್ವಿ. ಆ ಮಾಡುವಾಗ ಈಗ ಅವ್ರು ಹೋದಾಗ ಅಲ್ಲಿ ಕೇಳಿ ಕೇಳಿ ಈಗಾದ್ರೂ ನಾವು ಹಿಂದಿನ 20 ವರ್ಷದ ಹಿಂದಿನ ಹಾಡಿದ್ರು ಈಗ ನಾವು ಸ್ವಲ್ಪ ನೆನಪಿಗೆ ಮಾಡ್ಕೊಂಡಾದ್ರೂ ಇನ್ನೂ ಕೆಲವು ಬಹಳಷ್ಟು ಹಾಡಿದ್ದೇವೆ, ಅವು ನೆನಪಿಗೆ ಬರ್ತಾ ಇಲ್ಲ. ಯಾಕೆ 20 ವರ್ಷಗಳೇ ಬಿಟ್ಟು ಬಿಟ್ಟಿದ್ದೇವೆ ಈಗ. ಹಿಂಗಾಗಿ ಈಗ ಹೊಸ ಹೊಸ ಹಾಡುಗಳನ್ನ ಕೇಳಿ ಇದು ಮಾಡಿ ಅವ್ನ ಇದು ಮಾಡಿ ಯಾವ್ದಷ್ಟು ತತ್ವ ಪದ ಇದು ಆಗುವಂತ ಪದವನ್ನ, ರೇಣುಕಾ ಎಲ್ಲಮ್ಮನ ಪದ, ಬಸವೇಶ್ವರ ಪದ, ಈ ರೀತಿ ಎಲ್ಲ ಒಂದು ಜಾನಪದದೊಳಗೆ ಇದು ಅವನ್ನೆಲ್ಲ ಹಾಡಿ ಮಾಡಂಗ ನಮ್ಗೆ ಈಗ 3 ವರ್ಷ ಭಾಳ, 2 ವರ್ಷಕ್ಕಿಂತ ಈ ವರ್ಷ ಭಾಳ ಇಂಪ್ರೂವ್ಮೆಂಟ್ ಆಗಿದ್ದಾಗಿದೆ.
ಓಕೆ, ಪ್ರಸಾದ ವ್ಯವಸ್ಥೆನೂ ಕೂಡ ಮಾಡಿದ್ರಿ, ಬಹಳ ಚೆನ್ನಾಗಿತ್ತು ಶಿರಾ ಉಪ್ಪಿಟ್ಟು.
ಹೌದು.
ಹೆಂಗ್ ಪ್ಲಾನ್ ಮಾಡಿದ್ರಿ, ಏನ್ ಅನ್ಸ್ತದಕ್ಕ?
ಏನಿಲ್ಲ, ವರ್ಷ ನಾವು ಇದು ಮಾಡ್ತಿದ್ವಿ ಅಂದ್ರೆ ಈ ಸಲ ಲಾಸ್ಟ್ ಮುಗಿಸುವ ಸ್ವಾಮಿಯರ್ ಭಾಳ ಇದು ಅವ್ರ 8 ಗಂಟೆ ಆದ್ರೂ ಸಾಯಂಕಾಲ ನಮ್ಗೆ ನೀವು ನಾವು ಬರ್ಲಿಕ್ರು ಅವ್ರ ಬರ್ರಿ ಬರ್ರಿ ಅಂತೇಳಿ ಕರೆದು ಇವ್ರು ಬರೋದು ಇದಾದ್ರು ಅವ್ರ ಕರೆದು ಕುಂದಿರ್ಸಿ ಇದು ಮಾಡಿ ಭಾಳ ಇದು ಮಾಡ ಸ್ವಾಮಿಯರ್ಲಿಂದ ಅರ್ಧ ಇದು ಮಾಡ್ದಂಗೆ. ಮತ್ತೆಲ್ಲರೂ ಈ ಸಲ ಅಷ್ಟು ಹೋದ ವರ್ಷಕ್ಕಿಂತ ನಮ್ಗೆ ಈ ಸಲ ಇಂಪ್ರೂವ್ಮೆಂಟ್ ಭಾಳ ಇದಾಯ್ತು. ಇದೇ ತರ ಮುಂದೆ ನಡೆಸ್ಕೊಂಡು ಹೋಗ್ಲಿ, ನಾವೆಲ್ಲದಕ್ಕೂ ಮುಂದೆ ಮುಂದಿನ ಪೀಳಿಗೆ ಹುಡುಗರಾದ್ರೂ ಚಂದಾಗಿ ಒಂದು ಯಾಕಂದ್ರೆ ಊರೊಳಗೆ ಒಂದ್ ನಿಂತ ಇದು ಇರ್ಬೇಕು. ಉಳಿದಿದ್ದು ಎಲ್ಲ ಅವ ಕಾರ್ಯಕ್ರಮ ಆಗ್ತವ ಮಾಡ್ತವ ಅದೇನ್ ಆಗ್ತಿದೆ. ಇಂಥದ್ ವರ್ಷಕ್ಕೊಮ್ಮೆ ಬರುವಂತ ಶ್ರಾವಣ ಮಾಸ ಒಂದ್ ತಿಂಗಳು ಮಾಡೋದು. ಬಟ್ ಎಲ್ಲರೂ ಇದನ್ನ ಆಸಕ್ತಿ ಕೊಟ್ಟು ಇದ್ರ ಬಗ್ಗೆ ಇದು ಮಾಡಿದ್ರೆ ಒಟ್ಟು ಊರೊಳಗೆ ಬಹಳ ಮೊದ್ಲಾಗಿಂದ ನಾವು ಕಾಪಾಡ್ಕೊಂಡ್ ಬಂದಂತ ಇದನ್ನ ನಾವು ಇದು ಮಾಡ್ದಂಗ ಆಕೈತೆ ನನ್ಗೆ.
ಧನ್ಯವಾದಗಳು ಗುರುಗಳೇ.
ಬಂದು ಹೆಸರ ಇಟ್ಟಾರ, ಮಮ್ಮದ ಶರೀಫ ಅಂತಾರ, ಮಮ್ಮದ ಶರೀಫ ಅಂತಾರ.
ಚಾಕ್ಲಟ್ಟಿ ಗ್ರಾಮ ಎಲ್ಲಮ್ಮ ತಾಯಿಯ ಗುಡಿಗೆ ಬಂದಾರ. ಗಾಂಜಾ ಸೈದ್ಲಕ ರೊಕ್ಕಿಲ್ಲ ತಾಯಿ ಕೊಡುವಂತ ಕೇಳ್ಯಾರ.
ನಮಸ್ತೆ ಅಜ್ಜಾರ.
ನಮ್ಮ ಗುರುಗಳಿಗೆ, ನಮ್ಮ ಗುಡಿಮನಿ ಮೌಲ ಸಾಹೇಬರಿಗೆ, ನಮ್ಮ ಕಮಲಿಯವರಿಗೆ, ನಮ್ಮ ರಾಮೇಶಿಯವರಿಗೆ, ಎಲ್ಲರಿಗೆ ಸಮಸ್ಯೆ ನಾನು ಎರಡು ಮಾತನ್ನು ಮುಗಿಸಿ ಬಿಡುತ್ತೆ.
ಎರಡ ಮಾತ್ ಮುಗಿಸ್ತ್ರಿ?
ಡಗ್ಗದ ಮಸ್ತರ್ ಅಂತ.
ಹೌದೌದ.
ನಾ ಅವ್ರ ಹಿಂದೆ ನನ್ನ ಬಲ ಐತಿ, ಅವರಿಂದ ನಾನು ಮಾಡ್ತೇನೆ. ಎಷ್ಟು ಕರೆ ಸರ್.
ಅಲ್ಲ, ಎಷ್ಟು ವರ್ಷದಿಂದ ನೀವು ಡಗ್ಗ ಕಲ್ತ್ರಿ, ಹೆಂಗ?
ನಾನು ಹಿಂಗಿದ್ದೆ ರೀ ನಮ್ಮ ಊರಾಗ. ಅವರಿಂದ ನಾ ಡಗ್ಗ ಬಾರ್ಸಕ್ ಕರ್ತೇನೆ ಸರ್.
ಅಲ್ಲ, ಈ ಡಗ್ಗ ಬಾರಿಸ್ಬೇಕಂದ್ರ ಬಹಳ ಶಕ್ತಿ ಬೇಕ, ಶಕ್ತಿ ಹಾಕ್ಬೇಕ. ನಿಮ್ಮ ಶಕ್ತಿ ಹಿಂದಿರುವಂತ ರಹಸ್ಯ ಏನ್ರಿ ಅದು?
ಆಯ್ತು ರೀ, ಆದ್ರೂ ಐತಿ, ಬಾರ್ತೇನೆ ಸರ್.
ಬಾರಿಸ್ತೀರಿ. ಒಳ್ಳೇದಾಗ್ಲಿ ಅಜ್ಜಾರ.
ಹುಡುಗೇರಿ ಗ್ರಾಮ ಗ್ರಾಮವ್ವ ತಾಯಿಯ ಗುಡಿಗೆ ಬಂದಾರ. ಸರಾಯಿ ಕುಡಿಲಕ ರೊಕ್ಕಿಲ್ಲ ತಾಯಿ ಕೊಡುವ
ಗುಡಿಗೆ ಬಂದಾರ. ಸರಾಯಿ ಕುಡಿಲಕ ರೊಕ್ಕಿಲ್ಲ ತಾಯಿ ಕೊಡುವಂತ ಕೇಳ್ಯಾರ.
ಶರೀಫರ ಕೂಗು ಕೇಳಿದ ದೇವಿ
ಶರೀಫರ ಕೂಗು ಕೇಳಿದ ದೇವಿ
ಶರೀಫರ ಕೂಗು ಕೇಳಿದ ದೇವಿ
ಶರೀಫರ ಕೂಗು
ಬರತೆ
ನಮಸ್ತೆ ಶೇಖಣ್ಣರ.
ಹಾ, ನಮಸ್ಕಾರ.
ನಿಮ್ಮ ಏನ್ರಿಪ್ಪ ಇದು ಭಕ್ತಿ ಗೀತೆ ಕೇಳಿ ನಮ್ಮ ಕಣ್ಣ ಏನಂತಾರ, ಕಣ್ಣು ಕಿವಿ ಎರಡು ಕೂಡ ಪಾವನ ಆದ್ವಿ. ಯಾಕಂದ್ರ ಬಹಳ ಖುಷಿ ಆತ್ ನಂಗಂದ. ಇಂತ ಒಂದು ಧಾರ್ಮಿಕ ಒಂದು ಸಂಘಟನೆ ಒಳಗ ನಾವು ಪಾಲ್ಗೊಳ್ಳೋದೇನೈತಲ್ಲ, ಬಹಳ ಖುಷಿ ಆಗುತ್ತೆ. ಇವಾಗಿನ ಕಾಲಕ್ಕೆ ಏನೈತಲ್ಲ, ಡಿಜೆ ಡಿಸ್ಕೋ ಡ್ಯಾನ್ಸ್ ಅಂತ ಕಾಲಕ್ಕ ನಾವು ಈ ನಾವು ನಮ್ಮ ಸಂಪ್ರದಾಯ, ಹಳೆ ಸಂಪ್ರದಾಯ ಏನೈತಲ್ಲ ಅದ್ ನಾವು ಉಳಿಸ್ತೇವೆ. ಉಳಿಸ್ಕೊಂಡ ನಾವು ಮುಂದಿನ ನಾವು ಜನಕ್ಕ ನಾವೊಂದ್ ತಿಳಿಸ್ಕೊಡ್ತೇವಲ್ಲ, ಅದು ಬಹಳ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ. ನಿಮ್ಗ ನೀವು ಕೂಡ ಎಲ್ಲಾ ಬಹಳ ಚೆನ್ನಾಗಿ ಹಾಡು ಹಾಡಿದ್ರಿ. ನಿಮ್ಗೆ ಯಾವ ರೀತಿ ಖುಷಿ ಆತ, ಏನ್ ಹೇಳಕ್ ಇಷ್ಟಪಡ್ತೀರಿ?
ನಮಗ ಮೊದಲಿಗೆ ತಾಯಿ ಜಗನ್ಮಾತೆ ದುರ್ಗಾ ಮರಗಮ್ಮ ದೇವಿಗೆ ಶರಣಾರ್ಥಿ ಹೇಳ್ತೇನೆ. ಯಾಕಂತಂದ್ರ ಕಾರಣಕರ್ತ ಆ ದೇವಿ ಮರಗಮ್ಮ ದೇವಿ ನನ್ನ, ಯಾಕಂದ್ರ ನನಗ ಇದು ಮಾಡ್ದಾರ ಮೊಲ ಸಾಬ್ ಗುಡಿ ಮನೆಯವ್ರು ಸಾಥ್ ಕೊಟ್ಟಾರ. ಮತ್ತ ನಮ್ಮ ಗುರುನಾಥ ಮಾಸ್ತರ್ ಅಂತೇಳಿ ವಾಲಿಕರ್ ಅವ್ರು ಇಲ್ಲ ಈಗ ಸದ್ಯ. ಯಾಕಂದ್ರ ಒಂದ್ ಹಾಡ ಹಾಡಾಕ್ ಹಚ್ಚಿದ್ರ ನಮಗ, ಒಂದ್ ಹಾಡಲ್ಲಿಂತ್ರ ನಾ ಇವತ್ತಿನ ತನಕ 50 ಹಾಡು ಹಾಡಬಲ್ಲೆ ಅನ್ನುವಂತ ಜ್ಞಾನ ಒಂದ್ ಆ ತಾಯಿ ಜಗನ್ಮಾತೆ ಮರಗಮ್ಮ ದೇವಿ ನನಗೆ ಕೊಟ್ಟಾಳ್ರಿ. ಇವತ್ತು ಎಲ್ಲೇ ಕುಂತ್ರು ಆಕಿ ನನಗ ನನ್ನ ಕಡೆ ಅದಾಳ. ಅದನ್ನೊಂದು ನಾ ಹೇಳ್ಬೋದು.
ಇಲ್ಲೆಲ್ಲ ಹೆಂಗ ನೀವು ಹಾಡನ್ನ ಹೆಂಗ್ ನೆನ್ಪಿಟ್ಕೊಂತೀರಿ?
ಇಲ್ಲ,
ಬರ್ದಿಟ್ಕೊಂತೀರೋ ಹೆಂಗ ಹಾಡ್ ಕೇಳ್ಕೊಂತ ಕೇಳ್ಕೊಂತ ರೂಢಿ ಮಾಡ್ಕೊಂತೀರೋ?
ನಾ ಇದು ಶರೀರ ನಂಬದಲ್ರಿ, ಆ ದೇವಿದ.
ಹ್ಮ್ ಹ್ಮ್
ಯಾಕಂದ್ರ ಆ ದೇವಿ ಹೆಂಗ್ ನೋಡಿಸ್ತಾಳಲ್ಲ ಹಂಗ ನುಡಿಯವ ಅಷ್ಟ ನಾನು.
ಹ್ಮ್ ಹ್ಮ್
ಏನ್ರಿ ನಂದ್ ಅನ್ನಂಗಿಲ್ಲ ನಾನು. ಆ ದೇವಿ ಹೆಂಗ ಕುಂದ್ರಸ್ತಾಳಲ್ಲ ಜಗದಾಗ ಹಂಗ ಕುಂತ ಹಾಡೋದಷ್ಟೇ ನನ್ನ ಕರ್ತವ್ಯ ಹೊರತು ನಾನು ಅನ್ನಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಏನ್ರಿ ಇದ್ರೊಳಗೆ ಯಾವುದಿಲ್ಲ. ಇವತ್ತಾದ್ರೂ 50 ಹಾಡು ಹಾಡುವಂತ ಶಕ್ತಿ ಆ ದೇವಿ ನನಗೆ ಕೊಟ್ಟಾಳ. ನಾನು ಬರೇ ಹಾಡ್ಬೇಕನ್ನೋದ ಒಂದು ನನ್ನ ಅಭಿಲಾಷೆ, ಮತ್ತೇನಿಲ್ರಿ. ಏನ್ರಿ ಮತ್ತ ಇವ್ರಾತ ನಮ್ಮ ಮಡಿವಾಳ ಮಾವರಾತ, ಇವ್ರೆಲ್ಲಾರು ಸಾಥ್ ಕೊಟ್ರಿ.
ಹ್ಮ್.
ರಮೇಶಣ್ಣ ಆತ, ಮತ್ತೆ ಯಲ್ಲಪ್ಪಣ್ಣಾರ ಆತ, ಹೊಳ್ಳಿ ಇವ್ರ ಅಣ್ಣಾರ ಆತ, ಮಾದ್ರ ಮಲ್ಲಪ್ಪ ಅಂತೇಳಿ ಅವರು ಮಾಸ್ತರ್ ರೀ, ಅವ್ರು ಈಗಿಲ್ಲ, ದೇವಪ್ಪಣ್ಣಾರ ಅವ್ರಿಲ್ಲ ಈಗ ಸದ್ಯ. ಅವರು ನಮಗೆಲ್ಲರೂ ಸಾಥ್ ಕೊಡ್ತಾರೆ. ಹೊಳ್ಳಿ ಸ್ವಾಮಿಯರು ನಮ್ಗೆ ಭಾಳ ಅಚ್ಚುಕಟ್ಟಾಗಿ ಎಲ್ಲ ಕೆಲಸವನ್ನ ಅವರು ಪ್ರಯತ್ನದಿಂದ ಮಾಡಿ ನಮಗೆ ಅನುಕೂಲ ಮಾಡಿಕೊಡ್ತಾರೆ.
ಅವರನ್ನು ಕಂಡರೆ ಅವರಂತೆ, ಮತ್ತಿವರನ್ನು ಕಂಡರೆ ಇವರಂತೆ. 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 ಅವರಿವರರಿಯದೆ ತನಗೂ ತಿಳಿಯದೆ, ಅವರಿವರರಿಯದೆ ತನಗೂ ತಿಳಿಯದೆ, ಅವರಿವರರಿಯದೆ ತನಗೂ ತಿಳಿಯದೆ, ಮೂಗನಾಗಿ ಸುಮ್ಮನೆ ಕುಂತಿ ವಿಭೀಷಣಾಗಬೇಕಂತಿ, ಬಹು ಚಿಂತೆ ಒಳಗ ನೀ ಕುಂತಿ, ನಿಶ್ಚಿಂತನಾಗಬೇಕಂತಿ, ಬಹು ಚಿಂತೆ ಒಳಗ ನೀ ಕುಂತಿ.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಳಿದ್ರು ಸ್ವಾಮಿಯರೇ ಬೆನ್ನೆಲುಬು, ಸ್ವಾಮಿಯರೇ ಇದು ಅಂತ ಎಲ್ಲ ಹೇಳಿದ್ರು. ನಾನು ಅನ್ನೋದಕ್ಕಿಂತ ನನ್ನ ಹಿಂದನ ಆಂಜನೇಯ ಅದಾನ ಅನ್ನೋದಕ್ಕೆ ಯಾವತ್ತೂ ನಾ ಮರೆಯಂಗಿಲ್ಲ. ಆ ನಂತರ ಅದೇ ರೀತಿ ಗ್ರಾಮದ ಸದ್ಭಕ್ತರಾಗಿರ್ಬೋದು ಹಾಗೂ ಎಲ್ಲ ಭಜನಾ ಮಂಡಳಿ ಆಗಿರ್ಬೋದು, ನಾನು ನಾನು ಅನ್ನೋದಕ್ಕೆ ತಕ್ಕಂತ ಎಲ್ಲ ಗುರು ಹಿರಿಯರಾಗಿರ್ಬೋದು, ಎಲ್ಲರ ರೀತಿಯಿಂದ ಯಾವುದು ಸಮಸ್ಯೆ ಕುಂದು ಕೊರತೆ ಬರ್ಲಾರಂಗ ಅಚ್ಚುಕಟ್ಟಾಗಿ ಗುರುಗಳ ನೀವು ಇದನ್ ಮಾಡ್ರಿ, ಗುರುಗಳ ನಾ ಅದನ್ ಮಾಡ್ತೀನಿ ಅಂತಂದು ಯಾವುದು ಕೊರತೆ ಇರ್ಲಾರಂಗ ಮಾಡಿದ್ರು. ಅದೇ ರೀತಿ ತಮ್ಮ ವೈಯಕ್ತಿಕ ಕೆಲಸಾದಿಗಳನ್ನ ದಿನನಿತ್ಯ ಬದಿಗೆ ಇಟ್ಟು ಒಂದು ತಿಂಗಳ ಕಾಲ ನಾ ಹೇಳಿದ ಗುಟ್ಲ ಆಯ್ತ್ರಿ ಗುರುಗಳ ಬರ್ತೇನಿ, ಕೆಲಸ ಇದ್ರೂನು ಮುಗಿಸ್ಕೊಂಡು ಬೇಗ ಬರ್ತೇನ್ರಿ, ಬಂದ್ ಭಜನಿ ಪ್ರಾರಂಭ ಮಾಡೋನು. ಸುಮಾರು 30-35 ವರ್ಷಗಳಿಂದ ಆಗಿರ್ಬೋದು, ಸುಮಾರು ನನಗೆ ಗೊತ್ತಿರೋದ್ರ ಮಟ್ಟಿಗೆ 35 ವರ್ಷದ ಹಿಂದ್ಗಡೆಗೆ, ಅದಕ್ಕಿಂತ ಮುಂಚಿತವಾಗಿನೂ ಪ್ರಾರಂಭ ಆಗಿರ್ಬೋದು ಭಜನೆ. ಆ ನಂತರ ಯಾವುದೇ ರೀತಿಯಿಂದ ನಡುವು ಸ್ವಲ್ಪ ಕಾರಣಾಂತರಗಳಿಂದ ಸ್ವಲ್ಪ ಸ್ಟಾಪ್ ಆಗಿತ್ತು. ಇವಾಗ ಅದೇ ರೀತಿಯಿಂದ ಮುಂದೆ ಯಾವುದೇ ರೀತಿ ಸ್ಟಾಪ್ ಆಗ್ಲಾರಂಗ ಇನ್ನೂ ಹೆಚ್ಚಿನ ಸಂಖ್ಯೆ ಆಗಿರ್ಬೋದು, ಹೆಚ್ಚಿನ ಗ್ರ್ಯಾಂಡ್ ಆಗಿ ಸಂಬಂಧಪಟ್ಟಿರ್ತಕ್ಕಂಥ ಸಮಾರಂಭ ಆಗಿರ್ಬೋದು, ಇನ್ನೂ ಅವ್ರಿಗೆ ಯಾವ ರೀತಿಯಿಂದ ಅನುಕೂಲ ಬೇಕು ಎಲ್ಲ ಅನುಕೂಲ ಮಾಡ್ಕೊಡೋ ಜವಾಬ್ದಾರಿ ನಮ್ದಿರ್ತೈತಿ. ಅದೇ ರೀತಿಯಿಂದ ಇದಕ್ಕೆಲ್ಲಕ್ಕೂ ಅನುಕೂಲ ನೀವು ಇದ್ರ ಮಾಡ್ರಿ ಅಂತ ಮಾಡಿರ್ತಕ್ಕಂಥ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಆಂಜನೇಯ ಕಮಿಟಿ ವತಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಿಸಲು ಬಯಸುತ್ತೇನೆ.
ಧನ್ಯವಾದ ಗುರುಗಳೇ, ಒಳ್ಳೇದಾಗಲಿ.
ಯಾಕೋ ಎಲ್ಲೋ ನಿನಗೆ ಭ್ರಾಂತಿ, ಯಾಕೋ ಎಲ್ಲೋ ನಿನಗೆ ಭ್ರಾಂತಿ, ನಾರದಾಗುವುದು ಈಗಂತಿ, ನಿಶ್ಚಿಂತನಾಗಬೇಕಂತಿ, ಬಹು ಚಿಂತೆ ಒಳಗ ನೀ ಕುಂತಿ. ಚಿಂತೆ ಗೋವಿಂದ ಯೋಗಿ ಬಿಡದೆ ಆತನ ಸೇವೆ ಮಾಡಂತೆ, ಬಿಡದೆ ಆತನ ಸೇವೆ ಮಾಡಂತೆ, ಭಯವಿರದೆ ಗುರುವಿನ ಕೂಡಂತಿ, ನಿಶ್ಚಿಂತನಾಗಬೇಕಂತಿ, ಬಹು ಚಿಂತೆ ಒಳಗ ನೀ
ನಮಸ್ಕಾರ ಅಣ್ಣರೇ, ನಿಮ್ಮ ಪೂರ್ತಿ ಹೆಸರು?
ನಮಸ್ಕಾರ, ನಮಸ್ಕಾರ. ರುದ್ರಪ್ಪ ಕುಡಲ್ಗಿ ಅಂತಂದ್ರಿ ನನ್ನ ಹೆಸರು.
ಯಾವ ರೀತಿ ಖುಷಿ ಆಗುತ್ತೆ ಅಂದ್ರೆ, ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಂತಂದ್ರೆ ಎಲ್ಲಾ ಸಹಕಾರ ಇದ್ರೆ ಒಂದು ಒಳ್ಳೆ ಕಾರ್ಯಕ್ರಮ ಆಗುತ್ತೆ. ನಾ ಇವತ್ತೇನ್ ನೋಡಿದ್ನಿಲ್ಲ, ನೀವು ನಿಮ್ಮ ಸ್ನೇಹಿತರಿಗಾಗ್ಲಿ ನಿಮ್ ಸಂಘಟನೆ ಇದ್ದವ್ರಿಗಾಗ್ಲಿ ಬಹಳ ಸಹಕಾರ ಮಾಡಿದ್ರಿ. ಆ ಸಹಕಾರ ಅನ್ನೋದೇನೈತಲ್ಲ, ಅಳಿಲು ಸೇವೆ ಇದ್ರು ಕೂಡ ಅದೊಂದು ಸಹಕಾರ ಅನ್ನೋದು ಇನ್ನೊಬ್ರಿಗೆ ನಾಲ್ಕು ಮಂದಿಗೆ ಸ್ಫೂರ್ತಿ ಕೊಡುತ್ತೆ. ನಿಮ್ಗೆ ಹೆಂಗ್ ಖುಷಿ ಆತ, ಹೆಂಗ್ ಅನಸ್ತು ನಿಮ್ಗೆ ಈ ಕಾರ್ಯಕ್ರಮ?
ಅಂದ್ರ ನಾವು ಇದು ಮಾಡೋಕ್ಕಿಂತ ಇವ್ ಮಾಡಿದರ್ಕ ಮಾಡಿದ್ದ ಒಂದು ದೊಡ್ಡದ ಒಂದು ಇದು ರೀ. ನಾವೇನ್ ಇವತ್ ಬಂದು ನಿಂತು ಇವತ್ತು ಇದು ಮಾಡೀವಿ, ಆದ್ರ ಅವ್ರು ಮಾಡಿದ್ದ ಅವ್ರ ದೇವ್ರಿಗೆ ಆಂಜನೇಯ ಸ್ವಾಮಿ ಇರ್ಲಿ, ಮರಗಮ್ಮ ಇರ್ಲಿ, ಅವ್ರಿಗೆ 100 ವರ್ಷ ಇದೇ ಇರ್ಲಿ, ಅವ್ರಿಗೆ ಆರೋಗ್ಯ ಐಶ್ವರ್ಯ ಕೊಳ್ಳಿ ಅಂತ ಬೇಡ್ಕೊಂಡು ಅವ್ರು ಮಾಡಿದಂತ ಈ ವೃತ್ತಕ್ಕ ನಾನು ವಂದನೆಗಳನ್ನು ಅಭಿನಂದನೆಗಳನ್ನು ಹೇಳ್ತಾ, ಇವ್ರು ಮಾಡಿದ್ದಕ್ಕೂ ನಮ್ಗ ಬಹಳ ಖುಷಿ ಅನಿಸ್ತು, ಆದ್ರ ಸಂತೋಷ ಆತು. ಆದ್ರ ಈಗ ಇವ್ರು ಮಾಡ್ಕೊಂತ ಹೊಂಟಾರ ಅಂತ ಅನ್ನೋದಕ್ಕ ಮುಂದಿನ ಪೀಳಿಗೆಗೂ ಅದೊಂದು ಮಾರ್ಗದರ್ಶನ ಆಕತಿ. ಮಾಡ್ಲಿ, ಇದು ಇವತ್ತು ಇಷ್ಟೇ ಇದೆ ಅಂತಲ್ಲ, ಇಂಟು 100 ವರ್ಷನೂ ಇದು ಆಗ್ಲಿ, ನಿರಂತರ ಆಗ್ಲಿ ಅನ್ನೋ ಒಂದು ನಮ್ಮ ಆಸೆ ಇಚ್ಛೆ ಅಂತಂದು ನನ್ನ ಎರಡು ಮಾತು ಮುಗಿತು.
ತುಂಬಾ ಧನ್ಯವಾದಗಳು.
ಜಯಮಂಗಲಂ ಜಯ
ಶಿವೋ ನಾಮ ರೂಪಾಭ್ಯಾಂ ರಮ್ಯಾ ದೇವಿ ಸರ್ವಮಂಗಲಃ ತಯೋ ಸ್ಮರಣಾರ್ಥಂ ಸಾಂ ಸರ್ವತೋ ಜಯಮಂಗಲಂ.
ಪತಿ ಶಿವ ಮಹಾದೇವ್. ಸಿದ್ಧಾರೂಢ ಮಹಾರಾಜ್ ಕಿ, ಶ್ರೀ ಗುರುನಾಥಾರೂಢ ಮಹಾರಾಜ್ ಕಿ, ಶ್ರೀ ಆಂಜನೇಯ ಸ್ವಾಮಿ ಮಹಾರಾಜ್ ಕಿ, ಶ್ರೀ ಬಸವೇಶ್ವರ ಮಹಾರಾಜ್ ಕಿ, ಶ್ರೀ ಮರಗಮ್ಮ ಮಾತಾ ಕಿ, ಶ್ರೀ ಸಕಲ ಸಾಧು ಸಂತ ಮಹಾರಾಜ್ ಕಿ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಮಹಾದೇವ್.
ನೋಡಿದ್ರಲ್ಲ ಸ್ನೇಹಿತರೆ, ಹುಬ್ಬಳ್ಳಿಯ ಬಿಡ್ನಾಳ್ ಗ್ರಾಮದ ಭಜನಾ ಕಾರ್ಯಕ್ರಮವನ್ನು ನೋಡಿದ್ರಿ. ಏನ್ ಮಾತಾಡಿದ್ರು, ಏನ್ ಹೇಳಿದ್ರು ಅಂತ ಕೇಳಿದ್ರಿ. ನೀವು ಕೂಡ ನೆಕ್ಸ್ಟ್ ಟೈಮ್ ಬಂದ್ರೆ ನಮ್ಮ ಶ್ರಾವಣ ಮಾಸಕ್ಕೆ ಭಜನಾ ಕಾರ್ಯಕ್ರಮದಾಗ ಪಾಲ್ಗೊಳ್ರಿ. ಯಾಕಂದ್ರೆ ಮಸ್ತ್ ನಡೀತೈತಿ ಕಾರ್ಯಕ್ರಮ. ಆ ಒಂದು ಕಾರಣದಿಂದ ಹಂಗ ನೋಡ್ಕೊಂತೀರಿ, ಶೇರ್ ಮಾಡ್ಕೊಂತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂತೀರಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.